ಬನ್ನಿ ಸರ್, ಇಲ್ಲಿ ಮಿಣಕನಗುರ್ಕಿ ಪಂಚಾಯತಿಯಲ್ಲಿ ಇದ್ದೀನಿ ಆರ್ ಅಶೋಕ್ ಅವರೇ, ನಿಮಗೂ ನನಗಿಂತ ಜಾಸ್ತಿ ಪವರ್ ಇದೆ, ಬನ್ನಿ ಬಡವ್ರ ಕಷ್ಟ ಕೇಳ್ಕೊಂಡೋಗಿ ನನ್ನ ಜೊತೆ. ನಾನು ಅವರೊಬ್ಬರನ್ನೇ ಕರಿತೀನಿ, ಅವರು ಹಿಂದೆ ಮುಂದೆ ಇರೋರು ಬೇಡ, ಅವ್ರೇನು ಕಡ್ದು ಕಟ್ಟೆ ಹಾಕಲ್ಲ. నేను ಮೀಸೆ ಇಡ್ಸಲ್ಲೇ మీరు ನಾಶೆ ಇಡದ್ದಂಡ ಅಂತೆ. ನನಗೆ ನೋಡಿ ಬಾಧೆ ಗೊತ್ತಿದೆ ಬ್ರದರ್, ನನಗೆ ನೋವು ಗೊತ್ತಿದೆ. ಪಾಪ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ರೀ, ಅಯ್ಯೋ ಅನ್ಸುತ್ತೆ ರೀ, ಯಾರ ಮನೆ ಹುಡುಗ ಆದ್ರೇನು. ಬೆಳಗ್ಗೆ ಮೂರುವರೆಗೆ ಎದ್ದು ಬೆಂಗಳೂರು ಬಿಟ್ಟವನು ನಾನು. ಐದು ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಬಂದು ಐ ಬಿಗೆ ಬಂದು ಆರು ಆರು ಕಾಲಿಗೆ ಮಂಚನಹಳ್ಳಿ ರೀಚ್ ಆಗಿದ್ದೆ. ನಮ್ಮ ಸಿ ಎಮ್ ಸಾಹೇಬ್ರ ಕಾಲು ಹಿಡ್ದಾದ್ರೂ ನಾನು ಒಂದು ನಲ್ವತ್ತು ಮನೆ ಹಾಕ್ಸ್ಕೊಂಬಂದು ಅವ್ರು ಕಟ್ಸ್ಕೊಡ್ತೀನಿ. ನನಗೆ ಎಸ್ ಸಿ ಎಸ್ ಟಿ ಸಮುದಾಯ ಅಂದರೆ ಪ್ರಾಣ, ನನ್ನ ಅವಶ್ಯಕತೆ ಇರೋದು ಅವ್ರಿಗೆ. ಸರ್, ಮಿಣಕನಗುರ್ಕಿ ಗ್ರಾಮ ಪಂಚಾಯತಿ ಬೆಳಗ್ಗೆ ಹಳೆ ಬುದ್ಧಿವಂತನಹಳ್ಳಿ ಆಯಿತು, ಅದಾದಮೇಲೆ ಈಗ ಮಿಣಕನಗುರ್ಕಿ ಭೇಟಿ ಕೊಟ್ಟಿದ್ದೀವಿ. ಎಲ್ಲ ಕಷ್ಟ ಕೇಳ್ತಿದ್ವಿ. ತುಂಬ ಜನದ್ದು ಇದೊಂದೇ ಊರಲ್ಲಿ ನಲ್ವತ್ತು ಮನೆ ಕೇಳಿದ್ದಾರೆ ರೇಷನ್ ಕಾರ್ಡು. ಮತ್ತು ಮಿಣಕನಗುರ್ಕಿಯಲ್ಲಿ ಆ ಮರದಿಂದ ಸಮಸ್ಯೆ ಆಗಿದೆ, ಅದೇ ಹೇಳಿದ್ರೆ ಅದು ಸಾಲ್ವ್ ಮಾಡಿದ್ವಿ. ಮತ್ತು ಹಳೆ ಬುದ್ಧಿವಂತನಹಳ್ಳಿಯಲ್ಲಿ ಕನೆಕ್ಟಿವಿಟಿ ಪ್ರಾಬ್ಲಮ್ಮು ಅಂದರೆ ಅವ್ರು ಹೇಳ್ತಾ ಇರೋದೇನೆಂದರೆ ಇಬ್ಬರು ಮೂರು ಜನ ಆ್ಯಂಬುಲೆನ್ಸ್ ಕೂಡ ಹೋಗೋಕ್ಕಾಗಲ್ಲ ಆ ರೋಡ್ಗೆ, ಆ ಊರಿಗೆ ಹಂಗೆ ಪ್ರಾಬ್ಲಮ್ ಇದೆ. ಈಗ ಇಮಿಡಿಯೇಟಾಗಿ ಒಂದು ವಾರದಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀನಿ, ಸರ್ವೆ ಇದ್ರ ಪ್ರಕಾರ ನಕಾಶೆ ಪ್ರಕಾರ ರಸ್ತೆ ಮಾಡಿ ಎರಡು ಮೂರು ತಿಂಗಳಲ್ಲಿ ಆ ಊರಿಗೆ ರಸ್ತೆ ಮಾಡಿಕೊಟ್ಬಿಡ್ತೀನಿ. ಮತ್ತು ಆ ಊರಲ್ಲಿ ಇಬ್ಬರಿಗೆ ಸಮಸ್ಯೆ ಇತ್ತು, ನನ್ನ ಅಮ್ಮ ಆ್ಯಂಬುಲೆನ್ಸಲ್ಲಿ ಈಗ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀನಿ.
ಈ ಸಮಸ್ಯೆಗಳು ಎಲ್ಲೆಲ್ಲಿ ಸರ್ ಸಾಧ್ಯ ಆಗ್ತಾ ಸಾಧ್ಯ ಆಗ್ತಾ ಇದೆ?
ಸರ್, ಇದು ನೋಡಿ ಏನಾಗುತ್ತೆ, ನಾನು ಗಮನಿಸಿದ್ದೇನು ಅಂದರೆ ಪಾಪ ಅವ್ರಿಗೆ ಆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇರುತ್ತೆ. ಈಗ ಇಷ್ಟೇ ಅಲ್ಲ ಸರ್, ಈಗ ಅರ್ಜಿಗಳು ತೊಗೊತಿದ್ದೀವಲ್ಲ, ಇದನ್ನು ಪ್ರಾಮಾಣಿಕವಾಗಿ ಫಾಲೋ ಅಪ್ ಮಾಡ್ತೀವಿ. ನೀವು ಗಮನಿಸ್ತೀರಲ್ಲ, ಒಂದು ಹತ್ತು ಜನ ನೋಟ್ ಮಾಡ್ಕೊತಾ ಇದ್ದಾರೆ ಸ್ಕಿಪ್ ಆಗಬಾರ್ದು ಅಂತ. ಇಲ್ಲಿ ನಡೆಯೋ ಡಿಸ್ಕಷನ್ನ ಹತ್ತು ಜನ ನೋಟ್ಸ್ ಮಾಡ್ತಾ ಇದ್ದೀನಿ. ಒಂದು ಪಿ ಡಿ ಒ ಮಾಡ್ಕೊತಾರೆ, ಒಂದು ಡೆಪ್ಯೂಟಿ ತಹಸೀಲ್ದಾರ್ ಮಾಡ್ಕೊತಾರೆ, ಒಂದು ಇ ಒ ಆಫೀಸ್ ಕಡೆಯಿಂದ ಮಾತಾಡ್ತಾರೆ, ನನ್ನ ಆಫೀಸ್ ಕಡೆಯಿಂದ ಮೂರು ಜನ ಮಾಡ್ಕೊತಾರೆ. ಅರ್ಜಿಗಳೆಲ್ಲ ತೊಗೊಂಡು ಫಾಲೋ ಅಪ್ ಮಾಡ್ತೀವಿ. ಕೆಲವ್ರದ್ದು ಈಗ ರೇಷನ್ ಕಾರ್ಡ್ದು ಕೇಳಿದ್ದಾರೆ, ರೇಷನ್ ಕಾರ್ಡೇ ಇಲ್ಲ, ಅದು ಸರ್ಕಾರದಲ್ಲಿ ಬಿಟ್ಟಿದ ತಕ್ಷಣ ಮಾಡಿಕೊಡ್ತೀನಿ ಸರ್. ಸೊ ತುಂಬ ಎಫೆಕ್ಟಿವ್ ಅನ್ನಿಸ್ತಿದೆ. ಈಗ ಮುದ್ದೇನಹಳ್ಳಿ, ನಂದಿ ಪಂಚಾಯತಿ, ಕಮಗುಟ್ಟಹಳ್ಳಿ ಪಂಚಾಯತಿ, ಪುರಾ ಪಂಚಾಯತಿ ಆದಮೇಲೆ ಮಿಣಕನಗುರ್ಕಿ. ಇವತ್ತು ನಾಳೆ ಹತ್ತಳ್ಳಿನೂ ಮುಗಿಸ್ತೀನಿ. ಜನ ಸಂಕ್ರಾಂತಿ ಒಳಗಡೆ ಮಂಚನಹಳ್ಳಿಯ ಪ್ರತಿ ಹಳ್ಳಿ ಸುತ್ತಬೇಕು ಅನ್ನೋದು ನನ್ನ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಮುಗಿಸ್ತೀನಿ ಸರ್.
ಸರ್, ಪರಿಹಾರ ಅಲ್ಲೇ ಸಿಗುತ್ತಾ ಅಂತ ಹೆಂಗೆ ಸರ್?
ಸಿಗುತ್ತೆ. ಈಗ ನೋಡಿ, ಮರದ್ದು ಹೇಳಿದ್ರು, ಶತಮಾನ ಮೂರ್ನಾಲ್ಕು ವರ್ಷದಿಂದ ಯಾರೂ ಹಾಕಿ ಅವ್ರಿಗೆ ಎಂಟು ದಿನದಲ್ಲಿ ಮರ ಹೊಡಿತೀವಿ ಅಂದರು. ಪಿ ಡಿ ಒ ಇಂದ ಲೆಟ್ರ್ ಬೇಕು ಅಂದರು, ಲೆಟರ್ ಇಮಿಡಿಯೇಟಾಗಿ ರೆಡಿ ಮಾಡಿ ಕೊಡಿಸ್ಬಿಟ್ಟೆ. ವಾರದಲ್ಲಿ ಆ ಮರ ಹೊಡಿಸ್ತೀನಿ. ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕ್ಕೊಡ್ತೀನಿ. ಒಂದು ಮೂವತ್ತೈದು ಲಕ್ಷ ಅನುದಾನದ ರಸ್ತೆ ಕೇಳಿದ್ದಾರೆ, ಬೇಗ ಬಂದು ಗುದ್ಲಿ ಪೂಜೆ ಮಾಡ್ತೀನಿ, ಅವ್ರ ಕಷ್ಟಕ್ಕೆ ಸ್ಪಂದಿಸ್ತೀನಿ.
ಸರ್, ಈಗ ದ್ವಾರದಲ್ಲಿ ಒಂದು ಮಗುವನ್ನ ನೀವು ತಾವು ಅನಾಥ ಮಗುವನ್ನ ಶಾಲೆಗೆ ಸೇರಿಸಿದ್ರಿ, ಹೇಗೆ ಯಾವ ಥರ ಪ್ರೊಸೆಸ್?
ಸರ್, ನಾನು ಪದೇ ಪದೇ ಹೇಳ್ತಿರ್ತೀನಿ ಸರ್, ನನಗೆ ಎಸ್ ಸಿ ಎಸ್ ಟಿ ಸಮುದಾಯ ಅಂದರೆ ಪ್ರಾಣ, ನನ್ನ ಅವಶ್ಯಕತೆ ಇರೋದು ಅವ್ರಿಗೆ. ನಾನು ಶ್ರೀಮಂತರು ಅವ್ರ ಆಫೀಸಿಗೆ ತಿರುಗ್ತಾರೆ, ಕಷ್ಟ ಹೇಳ್ಕೊತಾರೆ, ಸಾಲ್ವ್ ಮಾಡ್ಕೊತಾರೆ. ಆದರೆ ಎಸ್ ಸಿ ಎಸ್ ಟಿ ಸಮುದಾಯದವರು, ಹಿಂದುಳಿದವರು ಪಾಪ ಆಫೀಸ್ಗೆ ಹೋಗೋಕ್ಕಾಗಿರಲ್ಲ, ಅಲ್ಲಿ ಅಲಿಯೋ ಅಷ್ಟು ಪೇಷನ್ಸ್ ಇರಲ್ಲ, ಕೂಲಿ ಕೆಲಸ. ಇವತ್ತೊಂದು ದಿನ ಕೆಲಸ ಬಿಟ್ಟೋದ್ರೆ ನಾಳೆ ಅನ್ನ ಯಾರಿಡ್ತಾರೆ?
ಆ ಕಾರಣಕ್ಕೆ ನಾನು ಹಳ್ಳಿಗಳಿಗೆ ಬಂದು, ಸೊ ಅವತ್ತು ಎಸ್ ಟಿ ಸಮುದಾಯದ ಮಗು ಆ ಹುಡುಗಿ, ಪಾಪ ಅಪ್ಪ ಅಮ್ಮ ಇಲ್ಲ, ಆ ಮಗುನ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ದೆ. ಅಲ್ಲಿ ಉದಿಗ್ನಾರ್ಪನಹಳ್ಳಿಯಲ್ಲೂ ಒಬ್ಬರನ್ನ ಅಡ್ಮಿಷನ್ ಮಾಡಿಸಿದ್ದೀನಿ. ಅಲ್ಲಿ ಒಂದು ಎರಡು ಹಳ್ಳಿಗೆ ಎಸ್ ಟಿ ಭವನ ಬೇಕು ಅಂತ ಅದು ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಈಗ ಈ ಊರಿಗೂ ಅಂಬೇಡ್ಕರ್ ಭವನ ರಿಕ್ವೆಸ್ಟ್ ಮಾಡಿ ತರ್ತೀನಿ. ಸೊ ನಮ್ಮಂಥವ್ರು ನೋಡಿ ಸರ್, ನಾನು ಇಂಥ ಹಳ್ಳಿಗೆ ಬರಲಿಲ್ಲ ಅಂದರೆ ಏಯ್ಟಿ ಪರ್ಸೆಂಟ್ ಸಮಸ್ಯೆಗಳು ಸಾಲ್ವ್ ಆಗ್ತಿರಲ್ಲ, ಗ್ಯಾಪ್ ಬಂದ್ಬಿಡೋದು ಆಫೀಸರ್ಸ್ಗೆ ಅವ್ರಿಗೆ. ಸೊ ಈಗ ಏಯ್ಟಿ ಪರ್ಸೆಂಟ್ ನಾನು ಸಾಲ್ವ್ ಮಾಡ್ತೀನಿ. ಬಟ್ ನಲ್ವತ್ತು ಮನೆ ಕೇಳಿದ್ದಾರೆ, ಅದಕ್ಕೂ ಒಂದು ವರ್ಷ ಹಿಡಿಬೋದು. ಸರ್ಕಾರದಲ್ಲಿ ಏನೋ ನಮ್ಮ ಸಿ ಎಮ್ ಸಾಹೇಬ್ರ ಕಾಲು ಹಿಡ್ದಾದರೂ ನಾನು ಒಂದು ನಲ್ವತ್ತು ಮನೆ ಹಾಕ್ಸ್ಕೊಂಬಂದು ಅವ್ರು ಕಟ್ಸ್ಕೊಡ್ತೀನಿ. ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ ಅಲ್ವಾ? ನೋಡಿ, ಇವರೆಲ್ಲ ಮನ್ಸು ಮಾಡಿ ಅಪ್ಪ ಅಮ್ಮ ಇಲ್ಲದೆ ಹುಡುಗನ್ನ ನಾವು ತರಬೇಕು ಅಂತ ನನ್ನನ್ನು ವಿಧಾನಸೌಧಕ್ಕೆ ಕಳಿಸಿದ್ರು. ಆ ಕಾರಣಕ್ಕೆ ಇದೇನು ಯಾವುದು ಚುನಾವಣೆ ಇಲ್ಲ, ನಾನು ಅವ್ರ ಕಷ್ಟ ಕೇಳಕ್ಕೆ ಬಂದಿರೋದು. ಬೆಳಗ್ಗೆ ಮೂರುವರೆಗೆ ಎದ್ದು ಬೆಂಗಳೂರು ಬಿಟ್ಟವನು ನಾನು. ಐದು ಗಂಟೆಗೆ ಚಿಕ್ಕಬಳ್ಳಾಪುರಕ್ಕೆ ಬಂದು ಐ ಬಿಗೆ ಬಂದು ಆರು ಆರು ಕಾಲಿಗೆ ಮಂಚನಹಳ್ಳಿ ರೀಚ್ ಆಗಿದ್ದೆ. ಕಷ್ಟ ಕೇಳಕ್ತಾನೆ. ಮೊದಲೆಲ್ಲ ಎಮ್ ಎಲ್ ಎಗಳು ಇಲ್ಲಿಂದ ಕಾರ್ ಮಾಡಿಕೊಂಡು ಮೂರು ಸಾವಿರ ರೂಪಾಯಿ ಬಾಡಿಗೆ ಖರ್ಚು ಮಾಡ್ಕೊಂಡಿದ್ರು ಸಿಗ್ತಿರಲಿಲ್ಲ. ಬಡವ್ರಿಗೋಸ್ಕರ ನಾನು ಇದ್ದೀನಿ. ಇಲ್ಲ, ನಾನು ಕಾಮೆಂಟ್ ಮಾಡೋದಕ್ಕಿಂತ ನನಗೆ ನೋಡಿ ಬಾಧೆ ಗೊತ್ತಿದೆ ಬ್ರದರ್, ನನಗೆ ನೋವು ಗೊತ್ತಿದೆ, ನನಗೆ ನೋವು ಗೊತ್ತಿದೆ, ಆ ಕಾರಣಕ್ಕೆ ಸ್ಪಂದಿಸ್ತಿದ್ದೀನಿ. ನನಗೆ ಬಾಧೆ ಗೊತ್ತು. ನೋಡಿ, ಈಗ ಪೆನ್ಷನ್ನು ಅವ್ರಿಗೆ ಒಂದು ವರ್ಷದಿಂದ ಬರ್ತಿಲ್ಲ, ಒಂದು ತಿಂಗಳಲ್ಲಿ ಬರಂಗೆ ಮಾಡ್ತೀನಿ ನಾನು. ನೋಡಿ, ಅಲ್ಲ ಹುಡುಗ ಪಾಪ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ರೀ, ಅಯ್ಯೋ ಅನಿಸುತ್ತೆ ರೀ, ಯಾರ ಮನೆ ಹುಡುಗ ಆದ್ರೇನು. ಈಗ ನಾನು ಡೀನ್ನ ಮಾತಾಡಿ ಸ್ಪೆಷಲ್ ವಾರ್ಡ್ ಅರೇಂಜ್ ಮಾಡಿ ಆ ಹುಡುಗನ ಮೂರು ದಿನಕ್ಕೆ ಒಂದ್ಸಲ ಡಯಾಲಿಸಿಸ್ ಬೇಕು, ನಾನು ಮಾಡಿಸ್ತೀನಿ ರೀ. ನಾನು ನಮ್ಮ ಆ್ಯಂಬುಲೆನ್ಸ್ ಕರೆಸ್ತೀನಿ, ಮಾಡಿಸ್ತೀನಿ. ಎಷ್ಟು ಈಗ ಊರು ಹುಡುಗರೆಲ್ಲ ನನಗೆ ಭಾಳ ಖುಷಿ ಆಯ್ತು, ಅಣ್ಣ ನಮಗೇನು ಬೇಡ, ಆ ಹುಡುಗನ ಕಾಪಾಡೋಣ ಅಂತ ಕೇಳಿದ್ರು. ಇದು ರೀ ಬಡವರಾಗಿರ್ಬೋದು, ಯೂನಿಟ್ ಇದೆ, ಒಬ್ರಿಗೊಬ್ರು ಪ್ರೀತಿ ಇದೆ. ಶ್ರೀಮಂತರು ನಗರಗಳಲ್ಲಿ ಪಕ್ಕದ ಮನೆ ಚೆನ್ನಾಗಿಲ್ಲ ಅಂದ್ರೆ ಕೇರ್ ಮಾಡ್ತಾರೇನ್ರಿ? ಊರು ಹುಡುಗರೆಲ್ಲ ಒಂದೇ ಕೇಳಿದ್ದ, ಅಣ್ಣ ಆ ಹುಡುಗನ ಈ ಯೂನಿಟಿ ನಾನು ದೊಡ್ಡ ದೊಡ್ಡ ನಗರಗಳಲ್ಲಿ ನೋಡಲಿಲ್ಲ ರೀ. ಪಕ್ಕದ ಮನೇಲಿ ಸತ್ತೋದ್ರೇ ಹೋಗಿ ಒಂದು ಹೂನಾರ ಹಾಕಿ ಬರಲ್ಲ, ಇನ್ನೂರು ರೂಪಾಯಿ ಖರ್ಚು ಬರುತ್ತೆ ಅಂತ. ಇದು ಪ್ರಾಬ್ಲಮ್ಮು. ಬಟ್ ಬಡವ್ರ ಜೊತೆ ನಾನು ಎಲ್ರಿಗೂ ಹೇಳ್ತೀನಣ್ಣ, ಅಕ್ಕ ನಾನು ಮಾತು ಕೊಡ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ಸರ್ಕಾರ ಬಂದಾಗಿಂದ ಎರಡೆರಡು ಸಾವಿರ ಬರ್ತಿದೆ, ಬಸ್ಸಲ್ಲಿ ಉಚಿತ ಪ್ರಯಾಣ ಇದೆ. ನೀವು ನಮ್ಮ ಕಾಂಗ್ರೆಸ್ ಪಕ್ಷ ಕೋಟ್ ಹಾಕಿ ನನ್ನ ವಿಧಾನಸೌಧಕ್ಕೆ ಕಳಿಸಿದ್ರ. ಈಗ ಎಲ್ಲ ರೋಡ್ಗಳು ಹಾಕ್ಸ್ತೀನಿ, ಚರಂಡಿ ಕ್ಲೀನ್ ಮಾಡಿಸ್ತೀನಿ, ಮರ ಹೊಡಿಸ್ತೀನಿ, ಎಷ್ಟಾದರೆ ಅಷ್ಟು ನಿಮಗೆ ಸ್ಪಂದಿಸ್ತೀನಿ. ನಾನು ನಿಮ್ಮ ಹುಡುಗ, ನಿಮ್ಮ ಕಷ್ಟ ಬಂದು ಕೇಳ್ತೀನಿ. నేను ಮೀಸೆ ಈಡ್ಸಲ್ಲೇ మీరు ನಾಶೆ ಇಡದ್ದಂಡ ಅಂತೆ. ಖಂಡಿತವಾಗೂ ಇದೆ. ನೋಡಿ, ಮಿಣಕನಗುರ್ಕಿ ಶಾಲೆಯಲ್ಲಿ ದಯವಿಟ್ಟು ನೀವೀಗೊಂದು ಕೆಲಸ ಮಾಡಿ, ನೀವು ಹೋಗುವಾಗ ಮಿಣಕನಗುರ್ಕಿ ಹೈಸ್ಕೂಲ್ ಹತ್ರ ಹೋಗಿ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ಮಾತಾಡಿ. ಮೂವತ್ತೆರಡು ಮಕ್ಕಳಿದ್ದಾರೆ, ಇಪ್ಪತ್ನಾಲ್ಕೇನೋ ಇದ್ದಾರೆ. ನೀವು ಹೋಗಿ ಡೈಲಿ ಎಕ್ಸಾಮ್ ಮಾಡ್ತಿದ್ದೀನಿ, ಪೇಪರ್ ಬೆಂಗಳೂರಿಂದ ಪ್ರಿಂಟಾಗಿ ಬರ್ತಿದೆ. ಮೊನ್ನೆ ದೀಪಾವಳಿಗೆ ಎಲ್ಲ ಮಕ್ಕಳಿಗೂ ಬಟ್ಟೆ ಕೊಡಿಸಿದ್ದೀನಿ, ನನ್ನ ಸ್ವಂತ ದುಡ್ಡಣ್ಣ ಅದು, ನನ್ನ ಸ್ವಂತ ದುಡ್ಡು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ, ನನ್ನ ದುಡಿಮೆ ಹಣ. ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ. ನೀವೀಗ ಹೈಸ್ಕೂಲ್ಗೆ ಹೋಗಿ ಎಸ್ ಎಲ್ ಸಿ ಮಕ್ಕಳನ್ನ ಕೇಳಿ, ಪ್ರದೀಪ್ ಅಣ್ಣ ಡೈಲಿ ಎಕ್ಸಾಮ್ಸ್ ಮಾಡ್ತಿದ್ದಾರೆ, ಅದನ್ನು ಬೇರೆ ಸ್ಕೂಲ್ಗೆ ಎವ್ಯಾಲ್ಯೂಯೇಟ್ ಮಾಡಿಸ್ತಿದ್ದಾರೆ. ಈಗ ನಲ್ವತ್ತೆಂಟು ಎಕ್ಸಾಮ್ ನಡೆಸ್ತಿದ್ದೀನಿ. ಇವತ್ತು ಕನ್ನಡ ಇದೆ, ಇದೋಗಿ ವಿಚಾರಿಸಿ. ನಾನು ಬಡವ್ರ ಪರ ಅವ್ರ ಪರ ನಿಲ್ತೀನಿ ಸರ್.
ಸರ್, ಇವತ್ತು ವಕ್ಫ್ ಆಸ್ತಿ ರಿಲೇಟೆಡ್ ಅಲ್ಲಿ ಏನು ಆರ್ ಅಶೋಕ್ ಇವತ್ತೇನು ದೊಡ್ಡದಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ, ಏನು ಸರ್, ಯಾಕೆ ಸರ್?
ನಾನೇನು ಮಾತಾಡಲ್ಲ, ಅಭಿವೃದ್ಧಿ ಒಂದೇ ನನಗೆ ಬೇಕಾಗಿರೋದು. ಅವ್ರೇನು ಮಾತಾಡ್ತಾರೆ ನೋಡೋಣ, ಅದನ್ನು ಸಪ್ರೇಟ್ ವೇದಿಕೆಯಲ್ಲಿ ನಮ್ಮ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ಬಿ ಜೆ ಪಿ ಅವ್ರು ಬರೀ ಅಜೆಂಡಾ ವಕ್ಫ್ ಯಾವಾಗೋ ಎರಡ್ ಸಾವಿರದ ಹತ್ತೊಂಬತ್ತು ಅವರ ಅವಧಿಗಳಲ್ಲಿ ಆಗಿರ್ತಕ್ಕಂಥದ್ದೇ ಸಾಕಷ್ಟು ಆಗಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರ್ಸೋ ಕೆಲಸ ಆಗ್ತಿದೆಯಾ?
ನಾನು ವಿರೋಧ ಪಕ್ಷದ ನಾಯಕರನ್ನ ವಿನಂತಿಸ್ತೇನೆ, ನಿಮಗೂ ಹೆಂಗೂ ಬಂದಿದ್ದೀರಾ ಸರ್, ಪಾಪ ವಕ್ತಂತ ನೀವು ರೈತರ ಕಷ್ಟ ಕೇಳಕ್ಕೆ ಬಂದಿದ್ದೀರಾ, ಒಪ್ಕೊತೀನಿ. ಬನ್ನಿ ಸರ್, ಇಲ್ಲಿ ಮಿಣ್ಕನೂರ್ಕಿ ಪಂಚಾಯತಿಯಲ್ಲಿ ಇದ್ದೀನಿ ಆರ್ ಅಶೋಕ್ ಅವರೇ, ನಿಮಗೂ ನನಗಿಂತ ಜಾಸ್ತಿ ಪವರ್ ಇದೆ, ಬನ್ನಿ ಬಡವ್ರ ಕಷ್ಟ ಕೇಳ್ಕೊಂಡೋಗಿ ನನ್ನ ಜೊತೆ. ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ನಾನು ಆರ್ ಅಶೋಕ್ ಅವ್ರನ್ನ ನಾನು ಇನ್ನೂ ಇವತ್ತು ಸಂಜೆವರೆಗೂ ಮಿಣಕನೂರ್ಕಿ ಪಂಚಾಯತಿಯಲ್ಲಿ ಇರ್ತೀನಿ. ಈಗ ಮುದ್ದೇನಹಳ್ಳಿಗೆ ಬಂದಿದ್ದಾರೆ, ಅಲ್ಲಿ ಮುಗಿಸ್ಕೊಂಡು ಕಾರ್ಯಕ್ರಮ ಆದಮೇಲೆ ಆರ್ ಅಶೋಕ್ ಅವ್ರನ್ನ ನಾನು ಅವರೊಬ್ಬರನ್ನೇ ಕರಿತೀನಿ, ಅವರು ಹಿಂದೆ ಮುಂದೆ ಇರೋರು ಬೇಡ, ಅವ್ರೇನು ಕಡ್ದು ಕಟ್ಟೆ ಹಾಕಲ್ಲ. ಆರ್ ಅಶೋಕ್ ಸಾಹೇಬ್ರನ್ನ ಬನ್ನಿ ಸರ್, ಒಂದು ಎರಡು ಹಳ್ಳಿ ಜನರ ಕಷ್ಟ ಕೇಳೋಣ ಬನ್ನಿ ಅಂತ ಕೇಳ್ತೀನಿ.